Mallikarjuna Kharge ಅವರು ಯಾಕಾಗಿ ಕಾಂಗ್ರೆಸ್ಸಲ್ಲಿ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ಪಾಪ ಪಾಪ ಖರ್ಗೆ ಅಂತ ಫೀಲ್ ಆಗುತ್ತೆ. ಕಾಂಗ್ರೆಸ್ಸಿನ ಅಧ್ಯಕ್ಷರು ಅವರಿಗೆ ಪಕ್ಷದಲ್ಲಿ ನಯಾ ಪೈಸೇರಿ ಕವಡೆ ಕಾಸಿನ ಕಿಮ್ಮತ್ತೆ ಯಾರೂ ಕೊಡ್ತಾ ಇಲ್ಲ. ತಮ್ಮ ಅಂಗಿ ಹಾಗೂ ಪಂಚೆಯನ್ನು ಸರಿ ಮಾಡಿಕೊಂಡು ಗಂಟ್ಲಲ್ಲಿ <clears throat> ಅಂದ್ಕೊಂಡು ರೆಡಿ ಆಗ್ಕೊಂಡು ಬರ್ತಿದ್ದಾರೆ. ಅಂಥವ್ರನ್ನ ಕೂರಿಸಿರುವಂತಹ ಆ ವೀರ ಧೀರ ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮ್ಯಾಟ್ರಿಲ್ಲ ಅಂದಮೇಲೆ ಅವರಿಗೆ ಕೊಡಬಹುದಾದ ಗೌರವ ಕಿಮ್ಮತ್ತು ಅದು ಮ್ಯಾಟ್ರ್ ಆಗುತ್ತಾ? ಅವರಿಗಿರುವ ರಾಜಕೀಯ ಒಂದು ಅನುಭವ ಇದೆಯಲ್ಲ, ಅದರ ಮುಂದೆ ರಾಹುಲ್ ಗಾಂಧಿ ಅವರು ಬಚ್ಚ ಬಚ್ಚ ಅಂತಾನೆ ಕರಿಬೇಕಾಗುತ್ತೆ. So A I C C ಅಧ್ಯಕ್ಷರ ಕೆಲಸ ಅಂದರೆ ಕೊರಿಯರ್ ಬಾಯ್ ಕೆಲಸ ಅಲ್ಲದೆ ಇನ್ನೇನು? ಮಲ್ಲಿಕಾರ್ಜುನ ಖರ್ಗೆ ಅವರು ಪವರ್ ಹೌಸೇ, ಬಟ್ ರಾಹುಲ್ ಗಾಂಧಿ ಅವರು ಅವ್ರದ್ದು ಫ್ಯೂಸೇ ಕಿತ್ಬಿಟ್ಟಿದಾರಲ್ಲ. ಜೈ ಶ್ರೀರಾಮ್. ನಾನು Ajit Boppanahalli. Welcome to Hosadigantha digital. ನಿಮಗೊಂದು ಸಿಂಪಲ್ ಆದ ಪ್ರಶ್ನೆಯನ್ನು ಕೇಳ್ತೀನಿ. ಮೂರು ಚೀಲ ಇರುತ್ತೆ. ಒಂದು ಚೀಲದಲ್ಲಿ ಆರು ಕಿತ್ತಳೆ ಹಣ್ಣು ಇರುತ್ತೆ, ಇನ್ನೊಂದು ಚೀಲದಲ್ಲಿ ನಾಲ್ಕು ಆ್ಯಪಲ್ ಇರುತ್ತೆ, ಸೇಬು ಹಣ್ಣು. ಅವೆರಡೂ ಚೀಲದಲ್ಲಿರೋ ಹಣ್ಣುಗಳನ್ನು ಒಟ್ಟಿಗೆ ಸೇರಿಸಿ ಮತ್ತೊಂದು ಚೀಲಕ್ಕೆ ಹಾಕಿದ್ರೆ ಅಲ್ಲಿಗೆ ಎ ಐ ಸಿ ಸಿ ಅಧ್ಯಕ್ಷರ ಕಿಮ್ಮತ್ತು ಎಷ್ಟು ಉಳೀತು? ಅರೆ, ಇದೆಂಥ ಪ್ರಶ್ನೆ ಅಂತ ಕೇಳ್ತಾ ಇದ್ದೀರಾ? ನಿಮಗೆ ಹೇಗೆ ಕನ್ಫ್ಯೂಸ್ ಆಗ್ತಾ ಇದೆಯೋ, ಇದೇನಿದು ತರ್ಕವಲ್ಲದ ಪ್ರಶ್ನೆಗಳನ್ನು ಕೇಳ್ತಿದ್ದೀನಿ ಅಂತ ಅನ್ಕೋತಿದ್ದೀರೋ, ಇದೇ ಥರ ನನಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕಾಗಿ ಕಾಂಗ್ರೆಸ್ಸಲ್ಲಿ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಅಂದರೆ ಲಾಜಿಕ್ ಅಂತೂ ಬೇಕಲ್ಲ, ಯಾಕೆ ಅಂತ ಕೇಳಿ. ನಾವೆಲ್ಲ ಚಿಕ್ಕೋರಿದ್ದಾಗ ಒಂದು ಕಾಮಿಡಿ ಸೀರಿಯಲ್ ಬರ್ತಿತ್ತು, ಪಾಪ ಪಾಂಡು ಅಂತ, ತುಂಬ ಫೇಮಸ್ ಆಗಿತ್ತು. ಆ ಹಾಡಂತೂ ಕಿವಿಯಲ್ಲಿ ಯಾವಾಗೂ ಗುನುಗ್ತಾ ಇರುತ್ತೆ, ಪಾಪ ಪಾಪ ಪಾಂಡು ಗಾಂಪ್ರ ಗಾಂಪ ಪಾಂಡು ಅಂತ. ಆದರೆ ಆ ಹಾಡನ್ನು ಈಗ ಯಾಕೋ ನನಗೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹಾಡಬೇಕಲ್ಲ ಅಂತ ಅನ್ನಿಸ್ತಾ ಇದೆ. ಅಂದರೆ ನಾನು ಅವರನ್ನ ಲೇವಡಿ ಮಾಡ್ತಾ ಇಲ್ಲ, ಅವ್ರನ್ನ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ಪಾಪ ಪಾಪ ಖರ್ಗೆ ಅಂತ ಫೀಲ್ ಆಗುತ್ತೆ. ಯಾಕೆ ಅಂತ ಕೇಳಿ. ಎ ಐ ಸಿ ಸಿ ಅಧ್ಯಕ್ಷರು, ಭಾರತದ ಅತ್ಯಂತ ಪುರಾತನ ರಾಜಕೀಯ ಪಕ್ಷ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅವರಿಗೆ ಪಕ್ಷದಲ್ಲಿ ನಯಾ ಪೈಸೇರಿ ಕವಡೆ ಕಾಸಿನ ಕಿಮ್ಮತ್ತೆ ಯಾರೂ ಕೊಡ್ತಾ ಇಲ್ಲ. ಅದರಲ್ಲೂ ವಿಶೇಷವಾಗಿ ಈ ಗಾಂಧಿ ಕುಟುಂಬ ಇದೆಯಲ್ಲ, ಅಮ್ಮ ಮಗನ ಆ ಕಾಂಗ್ರೆಸ್ ಅನ್ನೋ ಒಂದು ಕಂಪನಿ ಇದೆಯಲ್ಲ, ಆ ಕಂಪನಿಯಲ್ಲಿ ಬೆಲೆನೇ ಇಲ್ಲ. ಇದು ಪದೇ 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 ಸಾಬೀತಾಗ್ತಾ ಇದೆ. ಈಗ ಸಾಬೀತಾಗಿದ್ದಲ್ಲಿ ಒಂದು ದೊಡ್ಡದೊಂದು ಸಮಾವೇಶ, ಎದುರುಗಡೆ ಲಕ್ಷಾಂತರ ಜನ ಬಿರಿಯಾನಿಗೆ ಹೆಚ್ಚಿ ಭಾಷಣ ಕೇಳೋಕ್ಕೆ ಬಂದಿದ್ದಾರೆ. ವೇದಿಕೆ ಮೇಲೆ ಘಟಾನುಘಟಿಗಳೆಲ್ಲ ಇದ್ದಾರೆ. ಆ ಘಟಾನುಘಟಿಗಳಲ್ಲೇ ಘಟಾನುಘಟಿಗಳು ಅಂದರೆ ಗಾಂಧಿ ಫ್ಯಾಮಿಲಿಯ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಎಲ್ಲರೂ ಇದ್ದರು. ಇಲ್ಲಿ ಸುರ್ಜೇವಾಲಾ ಅವರು ಆ ಕಾರ್ಯಕ್ರಮದ ಒಂದು ನಿರೂಪಕರಾಗಿ ನಿರೂಪಣೆಯನ್ನು ಮಾಡ್ತಾಯಿದ್ರು. ಹಾಗೆ ಅವರೊಂದು ವಿಚಾರವನ್ನು ಹೇಳಿದ್ರು. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಎ ಐ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಬೇಕು ಅಂತ ವಿನಂತಿಸಿಕೊಂಡ್ರು.
और अब मैं आमंत्रित करूंगा एक ऐसी शख्सियत को वो जो कभी थकते नहीं, जैसा प्रियंका जी ने कहा, वो जो कभी रुकते नहीं, जिनकी कथनी और करनी में अंतर नहीं, जब जब गरीब पर जहां जहां हमला होगा तो माननीय मल्लिकार्जुन खड़गे जी की आवाज जरूर गूंजेगी। भारतीय राष्ट्रीय कांग्रेस के सम्मानित अध्यक्ष आदरणीय मल्लिकार्जुन खड़गे साहब से कि वो आए और अपना आशीर्वाद हमें दें।
ವೇದಿಕೆ ಮೇಲೆ ಇದ್ದವರೆಲ್ಲ ಎದ್ದು ನಿಂತ್ಕೊಂಡ್ರು. ಪಾಪ ಎ I C C ಅಧ್ಯಕ್ಷರು ಹೋಗ್ತಾ ಇದ್ದಾರೆ ಅಂದರೆ ಅದೊಂದು ಗೌರವ ಅಥವಾ ಸಭಾ ಮರ್ಯಾದೆ ಅಂತ ಕರೀತಾರಲ್ಲ, ಅದನ್ನು ಕೊಡೋಕ್ಕೆ ಎದ್ದು ನಿಂತರು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎದ್ದೇಳ್ತಾ ಇದ್ದ ಹಾಗೆ ಕೂರುವಂತಹ ಸಿಚುವೇಶನ್ ಬಂತು. ಅಂದರೆ ಖರ್ಗೆ ಅವರಿಗೆ ಈ ಥರ ಕೂತ್ಕೊಳ್ಳಿಯಲ್ಲಿ ಅಂತ ಕೈ ಸನ್ನೆ ಮಾಡಲಾಯಿತು, ಹಾಗೆ ಕೂರಿಸಲಾಯಿತು. ಲಕ್ಷಾಂತರ ಜನರ ಎದುರು ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡ್ತಾರೆ ಅಂತ ಅನೌನ್ಸ್ಮೆಂಟ್ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಪಾಪ ತಮ್ಮ ಅಂಗಿ ಹಾಗೂ ಪಂಚೆಯನ್ನು ಸರಿ ಮಾಡಿಕೊಂಡು ಗಂಟ್ಲಲ್ಲಿ <clears throat> ಅಂದ್ಕೊಂಡು ರೆಡಿ ಆಗ್ಕೊಂಡು ಬರ್ತಿದ್ದಾರೆ. ಅಂಥವ್ರನ್ನ ಕೂರಿಸಿರುವಂತಹ ಆ ವೀರ ಧೀರ ಯಾರು ಅಂತ ನೀವು ಹುಡುಕಿದ್ರೆ ಸಿಗೋದೆ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಬರ್ತಾರೆ, ನೀವು ಆಮೇಲೆ ಮಾತಾಡ್ಕೊಳ್ಳಿ, ನಾನು ಮೊದಲು ಮಾತು ಮುಗಿಸ್ಕೋತೀನಿ ಅಂತ ಹೇಳ್ತಾರೆ. ಅದನ್ನೇ ಸುರ್ಜೇವಾಲಾ ಅವರು ಕೂಡ ಮೈಕಿನಲ್ಲಿ ಹೇಳ್ತಾರೆ.
राहुल जी ने ये कहा कि वो पहले बोलेंगे और आपसे अपनी बात रखेंगे। आदरणीय राहुल गांधी जी। और अब मैं आमंत्रित करूंगा एक ऐसी शख्सियत को, वो जो कभी थकते नहीं, जैसा प्रियंका जी ने कहा, वो जो कभी रुकते नहीं, जिनकी कथनी और करनी में अंतर नहीं, जब जब गरीब पर जहां जहां हमला होगा तो माननीय मल्लिकार्जुन खड़गे जी की आवाज जरूर गूंजेगी। भारतीय राष्ट्रीय कांग्रेस के सम्मानित अध्यक्ष आदरणीय मल्लिकार्जुन खड़गे साहब से कि वो आए और अपना आशीर्वाद हमें दें। राहुल जी ने ये कहा कि वो पहले बोलेंगे और आपसे अपनी बात रखेंगे। आदरणीय राहुल गांधी जी।
ಸೊ ಇದು ನೋಡೋಕ್ಕೆ ತುಂಬ ಸಿಂಪಲ್ಲು ಅಂತ ಅನಿಸ್ಬೋದು, ಅಥವಾ ಕಾಂಗ್ರೆಸ್ನ ಇಷ್ಟೊಂದು ವರ್ಷದ ರಾಜಕೀಯವನ್ನು ನೋಡಿಕೊಂಡು ಬಂದು ಮಲ್ಲಿಕಾರ್ಜುನ್ ಅವರ ವಿಧೇಯತೆಯನ್ನು ಕಂಡ ಮೇಲೆ ಇದು ತುಂಬ ಕಾಮನ್ ಅಂತ ಅನಿಸ್ಬೋದು. ಆದರೆ ಇದೆಂಥ ಅವಮಾನ ಅಂತ ಅನುಭವಿಸಿದವರಿಗೆ ಗೊತ್ತು. ಯಾಕೆಂದರೆ ಎ I C C ಅಧ್ಯಕ್ಷರಿ, first of all Rahul Gandhi ಅವರಿಗೆ ಕಾಂಗ್ರೆಸ್ಸಲ್ಲಿ ಯಾವ ಸ್ಥಾನ ಇದೆ? ವಿಪಕ್ಷ ಅದೆಲ್ಲ ಅದು ಬೇರೆ. ಈ ಕಾಂಗ್ರೆಸ್ ಅವರ ಪಕ್ಷದ ಒಳಗಡೆ ಯಾವ ಸ್ಥಾನ ಇದೆ?
ಲಾಸ್ಟ್ ಅವರು ಅಧ್ಯಕ್ಷರಾಗಿದ್ದರು, ಮಾಜಿ ಅಧ್ಯಕ್ಷ ಅನ್ನೋದೊಂದಿದ್ದೇ ಬಿಟ್ಟರೆ ಈಗ ಸದ್ಯಕ್ಕೆ ಏನಿದೆ, ಯಾವುದೇ ಉಸ್ತುವಾರಿ ಅಲ್ಲ, ಏನೂ ಕೂಡ ಕೆಲಸ ಇಲ್ಲ. ಆದರೂ ಕೂಡ ಅವರು ವೇದಿಕೆಯಲ್ಲಿ ಮಧ್ಯದಲ್ಲಿಯೇ ಕೂರ್ತಾರೆ. ಎ ಐ ಸಿ ಸಿ ಅಧ್ಯಕ್ಷರು ಲೆಕ್ಕಾಚಾರದಂಥ ಹೈಕಮಾಂಡ್ ಅವರೇನೆ, ಆದರೆ ಅವರನ್ನು ಬೆರಳ ತುದಿಯಲ್ಲಿ ಆಡಿಸ್ತಾರೆ, ಕೂರಿಸ್ತಾರೆ, ಅವರಿಗೆ ಮನಸ್ಸಿಗೆ ಬಂದಾಗ ಎದ್ದು ಹೋಗಿ ಮಾತಾಡ್ತಾರೆ. ಜೊತೆಗೆ ನೀವು ನನ್ನ ಮಾತು ಆದಮೇಲೆ ಮಾತಾಡಿ ಅಂತ ಎ ಐ ಸಿ ಸಿ ಅಧ್ಯಕ್ಷರಿಗೆ ಗೈಡ್ಲೈನ್ಸ್ ಕೊಡ್ತಾರೆ. ಅರ್ರೇ, ಇದು ರಾಹುಲ್ ಗಾಂಧಿ ಅವರಿಗೆ ಹಾಗೂ ಗಾಂಧಿ ಕುಟುಂಬಕ್ಕೆ ಮಾತ್ರ ಸಾಧ್ಯವಾ ಅಂತ. ಯಾಕೆಂದರೆ ಅವರೆಲ್ಲರೂ ಸಾರ್ವಜನಿಕ ಜೀವನದಲ್ಲಿರೋರು. ಈ ಅವಮಾನ ಆಗಿದ್ದು ಕೂಡ ಸಾರ್ವಜನಿಕ ಸಭೆಯಲ್ಲೇ. ಆದರೆ ಅವರಿಗಿದು ಮ್ಯಾಟ್ರೇ ಅಲ್ಲ. mallikarjun Kharge ಅವರೇ ಮ್ಯಾಟ್ರಿಲ್ಲ ಅಂದಮೇಲೆ ಅವರಿಗೆ ಕೊಡಬಹುದಾದ ಗೌರವ, ಕಿಮ್ಮತ್ತು ಅದು ಮ್ಯಾಟ್ರ್ ಆಗುತ್ತಾ? ಖಂಡಿತ ಆಗೋದಿಲ್ಲ. ನನಗೆ ಖರ್ಗೆ ಅವರ ಬಗ್ಗೆ ಒಂಚೂರು ಬೇಜಾರಿದೆ. ಅವ್ರು ನೋಡಿದಾಗೆಲ್ಲ ಒಂಥರ ಥೋ ಯಾಕೆ ಹಿಂಗೆ ಆಗ್ಬಿಟ್ರಪ್ಪ, ಯಾಕೆ ಹಿಂಗೆ ಆಗ್ತಿದೆ ಅಂತ ಅನ್ಸುತ್ತೆ ಅನ್ನಲ್ಲ. ಅದು ನಾನು ಇಲ್ಲಿ ನಾಲಿಗೆ ತುದಿಯಿಂದ ಹೇಳಿದ್ದಲ್ಲ, ಖಂಡಿತವಾಗಿಯೂ ಮನಸ್ಸಿಂದನೇ ಹೇಳಿದ್ದು. ಯಾಕೆಂದರೆ ಅವರಿಗಿರುವ ರಾಜಕೀಯ ಒಂದು ಅನುಭವ ಇದೆಯಲ್ಲ, ಅದರ ಮುಂದೆ ರಾಹುಲ್ ಗಾಂಧಿ ಅವರು ಬಚ್ಚ ಬಚ್ಚ ಅಂತಲೇ ಕರಿಬೇಕಾಗುತ್ತೆ. ಅವರಷ್ಟು ರಾಜಕೀಯ ಅನುಭವ ಇಲ್ಲ, ತಂತ್ರಗಳನ್ನು ಮಾಡಿ ಗೊತ್ತಿಲ್ಲ. ಹಾಗೆ ಅವರ ಮೇಲೆ ಈಗ ಈ ಇಂಡೈರೆಕ್ಟಾಗಿ ಪಿತೂರಿಯನ್ನು ಮಾಡಲಾಗ್ತಾ ಇದೆ. ಯಾವ ಥರದಲ್ಲಿ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಕಾಂಗ್ರೆಸ್ನ ಮಾಜಿ ಎಮ್ ಎಲ್ ಎ ಅಂತೆ ಒರಿಸ್ಸಾದವನು, ಅವನು ಸೋನಿಯಾ ಮ್ಯಾಮ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂದರೆ, ಖರ್ಗೆ ಅವರ ವಯಸ್ಸಿನ ಕಾರಣಕ್ಕೆ ಅವರಿಗೆ ಪಕ್ಷ ಸಂಘಟನೆ ಅಥವಾ ಈ ಬಲವರ್ಧನೆ ಇದೆಲ್ಲ ಆಗ್ತಾ ಇಲ್ಲ, ಅವರಿಗೆ ಒಂದು ಗೇಟ್ ಪಾಸ್ ಕೊಡಬೇಕಲ್ಲ ಅನ್ನೋ ಅರ್ಥದಲ್ಲಿ, ಹಾಗೂ ಅವರ ಜಾಗಕ್ಕೆ ರಾಹುಲ್ ಗಾಂಧಿ ಅವರು ಬೇಡ, ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಟ್ರೈ ಮಾಡ್ಬೋದಲ್ಲ ಅಂತ ಒಂದು ಉಚಿತವಾದ ಸಲಹೆಯನ್ನು ಕೊಟ್ಟಿದ್ದಾರೆ. ಅದು ಎಲ್ಲ ಕಡೆಯಲ್ಲಿ ಪಬ್ಲಿಷ್ ಆಗೋಯ್ತು. ಅಂದರೆ ಪಬ್ಲಿಷ್ ಆಗಬೇಕು ಅಂತಲೇ ಕೆಲವೊಂದು ಲೆಟ್ರ್ಗಳನ್ನು ಬರೆಯಲಾಗುತ್ತೆ. ಸೊ ಎಷ್ಟೇ ಕಾನ್ಫಿಡೆನ್ಷಿಯಲ್ ಅಂತ ಇದ್ರೂ ಅದು ಲೀಕ್ ಆಗಿಯೇ ಆಗುತ್ತೆ, ಲೀಕ್ ಮಾಡಿಸ್ತಾರೆ. ಆ ಮೂಲಕ ಒಂದು ಈ ಟೋನನ್ನು ಹರಿಬಿಡ್ತಾರೆ, ಇದೊಂಚೂರು ಕೂತ್ಕೊಳ್ಳಿ, ಅದಾದಮೇಲೆ ಆ ಟೋನಿಗೊಂದು ಲಿರಿಕ್ಸನ್ನು ಬರೆಯೋಣ ಅಂತ ರೆಡಿ ಮಾಡ್ತಾರೆ. ಇದು ರಾಜಕೀಯ ಆಗುವಂಥದ್ದು. ಸೊ ಈಗ ಖರ್ಗೆ ಅವರಿಗೆ ಬಹಿರಂಗವಾಗಿ ಸಾರ್ವಜನಿಕವಾಗಿ ಘನಘೋರ ಅವಮಾನ ಆಗಿದೆ. ನನಗೆ ಈ ಟೈಮಲ್ಲಿ ತುಂಬ ನೆನಪಾಗೋದು ಯಾರು ಗೊತ್ತಾ? ಯಾವುದಾದ್ರೂ ಬೇರೆ ವಿಚಾರಕ್ಕೆ ಅಥವಾ ಈ ಬಿ ಜೆ ಪಿಯವರು ಅಥವಾ ಮೋದಿ ಸರ್ಕಾರನೋ ಏನೋ ಒಂದು ಸಣ್ಣ ಪ್ರಮಾದವನ್ನು ಮಾಡಿದ್ರೆ, ಸಣ್ಣ ಮಿಸ್ಟೇಕನ್ನು ಮಾಡಿದ್ರೆ ಅದರಲ್ಲಿ ಜಾತಿ ಹುಡುಕ್ತಾರೆ. ಇದು ದಲಿತರಿಗೆ ಆದ ಅವಮಾನ, ಇದು ಹಿಂದುಳಿದವರಿಗೆ ಆದ ಅವಮಾನ, ಇದು ಅಲ್ಪಸಂಖ್ಯಾತರಿಗೆ ಮಾಡಿದ ಮೋಸ, ಈ ಥರದಲ್ಲಿ ಮಾತನಾಡುವವರು ಬರ್ತಾರೆ. ಆದರೆ ಈಗ mallikarjuna Kharge ಅವರಿಗೆ ಕೌಲಬ್ರಾಹ್ಮಣನಾದ ರಾಹುಲ್ ಗಾಂಧಿಯವರು ಅಂಥ ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷರು ಅನ್ನೋ ಯಾವುದೇ ಗೌರವವನ್ನು ಕೊಡದೆ ನಾನು ಮಾತಾಡಿದ ಮೇಲೆ ನೀವು ಮಾತಾಡಿ ಅಂತ ಎದ್ದುಕೊಂಡು ರೆಡಿ ಆಗ್ತಾ ಇದ್ದ ಖರ್ಗೆ ಅವ್ರನ್ನ ಮತ್ತೆ ಕೂರಿಸಿದ್ದಾರೆ. ಆದರೆ ಯಾರೊಬ್ಬರು ಕೂಡ ಇದು ದಲಿತ ನಾಯಕನಿಗೆ ಆದ ಅವಮಾನ ಅಂತ ರಾಹುಲ್ ಗಾಂಧಿ ವಿರುದ್ಧ ಮುಗಿ ಬೀಳ್ತಾ ಇಲ್ಲ, ಹರಿಹಾಯ್ತಾ ಇಲ್ಲ. ಇದು ರೀ ಭಾರತದ ಚಂದ ಅಂದರೆ. ಅವಾಗಲೇ ಹೇಳ್ತಾ ಇದ್ನಲ್ಲ, mallikarjuna Kharge ಅವರ ಈ ಸ್ಥಿತಿಯನ್ನು ನೋಡಿದ್ರೆ, ದುಸ್ಥಿತಿಯನ್ನು ಕಂಡ್ರೆ ತುಂಬ ಬೇಜಾರಾಗುತ್ತೆ ಅಂತ.
ಎಲ್ಲಿಯ ತನಕ ಅಂದರೆ ಅವರೇ ಪಾಪ ಹೇಳ್ಕೊಂಡಿದ್ರು, ಅವರೇ ಈಗ ಕಾಂಗ್ರೆಸ್ಸಿನ ಸುಪ್ರೀಂ ಪವರ್ ಅಂದರೆ ಎ ಐ ಸಿ ಸಿ ಅಧ್ಯಕ್ಷರು. ಆದರೆ ಅವರೇ ಹೇಳಿಕೊಳ್ತಾರೆ, ಈ ಹೈಕಮಾಂಡ್ ವಿಚಾರವೇ ಅಂತಿಮ, ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆ ನಾವೆಲ್ಲರೂ ಬದ್ಧ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ಯಾವಾಗಂತ ನಿಮಗೆ ನೆನಪಾಗಿರಬಹುದು, ನಮ್ಮದೇ ಬೆಂಗಳೂರಿಗೆ ಬಂದಾಗ ಇಲ್ಲಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಮಧ್ಯ ಕೂರ್ಚಿ ಕಾಳಗ ಆಗ್ತಾ ಇದೆಯಲ್ಲ, ಆ ವಿಚಾರಕ್ಕೆ ಖರ್ಗೆ ಅವರ ಬಳಿ ಜರ್ನಲಿಸ್ಟ್ಗಳು ಮೈಕನ್ನು ಹಿಡಿದು, ಸರ್ ಹೈಕಮಾಂಡ್ ಆಗಿರುವಂತಹ ನೀವು ಇಲ್ಲಿಯ ಕಾಂಗ್ರೆಸ್ನಲ್ಲಿ ಕೂರ್ಚಿ ಬಗ್ಗೆ ಕೆಲವೊಂದು ಗೊಂದಲಗಳಿವೆ, ಇದನ್ನು ಬಗೆಹರಿಸ್ತೀರಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ. ಸೊ ಕಾಂಗ್ರೆಸ್ಸಲ್ಲಿ ಇವರು ಹೈಕಮಾಂಡ್ ಲೆಕ್ಕ ಅಲ್ಲ, ಇವರು ಹೈಕಮಾಂಡ್ ಅಲ್ವೇ ಅಲ್ಲ. ಎ ಐ ಸಿ ಸಿ ಅಧ್ಯಕ್ಷರನ್ನೇ ಹೈಕಮಾಂಡ್ ಅಂತ ಕಾಂಗ್ರೆಸ್ ನೋಡಲ್ಲ ಅಂದರೆ ಇವರು ಸಮಾನತೆ ಬಗ್ಗೆ ಮಾತಾಡ್ತಾರಾ? ಸಮಾನತೆ ಬಗ್ಗೆ ಮಾತಾಡೋಕ್ಕೆ ನೈತಿಕತೆ ಇದೆಯಾ? ಇದು ದಲಿತರಿಗೆ ಆದ ಅವಮಾನ ಅಲ್ವಾ? ದಲಿತ ನಾಯಕನನ್ನು ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ತಾ ಇರೋದಂತೂ ಕಾಣಿಸ್ತಾ ಇಲ್ವಾ? ಆಹಾ, ಅದು ಕಾಣಲ್ಲ. ಅದು ಕೆಲವು ವಿಚಾರಗಳಿಗೆ ಮಾತ್ರ ಈ ಫೋಕಸ್ ಆಗುತ್ತೆ, ಬಾಕಿ ಟೈಮಲ್ಲಿ ಔಟ್ ಆಫ್ ಫೋಕಸ್. ಸೊ ಕಾಂಗ್ರೆಸ್ಸಿನ ಹೈಕಮಾಂಡ್ ಕೂಡ ಎ ಐ ಸಿ ಸಿ ಅಧ್ಯಕ್ಷರಲ್ಲ. ನನಗೆ ಅನಿಸಿದ ಹಾಗೆ ಅವರಲ್ಲಿ ಈ ಕೊರಿಯರ್ ಬಾಯ್ ಕೆಲಸವನ್ನು ಮಾಡ್ತಾ ಇರಬಹುದು. ಅಮ್ಮ ಮಗ ಒಳಗಡೆ ಕೂತ್ಕೊಂಡಿರ್ತಾರೆ, ಅವರು ಪಕ್ಷಕ್ಕೆ ಸಂಬಂಧಪಟ್ಟ ನಿರ್ಧಾರಗಳನ್ನು ತಗೋತಾರೆ, ಅದನ್ನು ಒಂದು ಲೆಟ್ರಲ್ಲಿ ಬರೀತಾರೆ. ಆ ಅಮ್ಮ ಮಗ ಸೇರಿ ಬರೆದಿರೋ ಲೆಟ್ರನ್ನು ಮೀಡಿಯಾಗಳಿಗೆ ಕೊಡಬೇಕಲ್ಲ, ಅದು ಎಲ್ಲ ರಾಜ್ಯಗಳಿಗೆ ಡಿಸ್ಟ್ರಿಬ್ಯೂಷನ್ ಮಾಡಬೇಕಲ್ಲ. ಆಗ ಕರೀತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಎಲ್ಲಿದ್ದರೂ ಒಳಗಡೆ ಬರಬೇಕು ಅಂತ. ಆವಾಗ ಅವರು ಅತ್ಯಂತ ವಿನಯಪೂರ್ವಕವಾಗಿ ಹೋಗ್ತಾರೆ, ಲೆಟ್ರನ್ನು ತಗೋತಾರೆ, ಹಾಗೆ ಮುಂದಿನ ಕೆಲಸವನ್ನು ಮಾಡ್ತಾರೆ. So A I C C ಅಧ್ಯಕ್ಷರ ಕೆಲಸ ಅಂದರೆ ಕೊರಿಯರ್ ಬಾಯ್ ಕೆಲಸ ಅಲ್ಲದೆ ಇನ್ನೇನು? ಈ ಅವಮಾನ ಇವರಿಗೆ ಇದು ಮೊದಲನೇ ಸಲ ಆಗಿದ್ದ ಖಂಡಿತ ಅಲ್ಲ. ಈ ವಯನಾಡಿಗೆ ರಾಜೀನಾಮೆ ಕೊಟ್ಟರಲ್ಲ ನಮ್ಮ ರಾಹುಲ್ ಗಾಂಧಿ ಅವರು, ಅದೇ ರಾಯ್ಬರೇಲಿ ಗೆದ್ದ ಮೇಲೆ ಅಲ್ಲಿ ಬೈ ಎಲೆಕ್ಷನ್ ಸಂಭ್ರಮ ಆಯಿತು. ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನ ಅತ್ಯಂತ ಸಾಮಾನ್ಯ ಕಾರ್ಯಕರ್ತೆ ಪ್ರಿಯಾಂಕಾ ವಾಡ್ರಾ, ಅವರಿಗೇನೋ ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದೆಯಂತೆ, ಅವರ ತಂದೆ ಅವರ ಅಜ್ಜಿ ಈ ಥರ ಎಲ್ಲ ಸ್ವಲ್ಪ ರಾಜಕೀಯದಲ್ಲಿ ಇದ್ರಂತೆ. ಅದು ಬಿಟ್ಟರೆ ಮತ್ಯಾವ ಗಾಡ್ ಫಾದರ್ ಇಲ್ಲದೆ ಬಂದಿರುವಂತಹ ಪ್ರಿಯಾಂಕಾ ವಾಡ್ರಾ ಅವ್ರದ್ದು ಈ ನಾಮಪತ್ರ ಸಲ್ಲಿಕೆ ಸಂಭ್ರಮ ಒಂದು ವಯನಾಡಲ್ಲಿ ಆಗ್ತಾ ಇತ್ತು. ಒಳಗಡೆ ವಾಡ್ರಾ ಫ್ಯಾಮಿಲಿ, ಗಾಂಧಿ ಫ್ಯಾಮಿಲಿಯ ಎಲ್ಲ ಸದಸ್ಯರು ಹಾಜರಿದ್ದರು. ಆದರೆ ಆ ರೂಮಿನ ಡೋರ್ ಇರುತ್ತಲ್ಲ, ಅಲ್ಲಿ ಪಾಪ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಅಸಹಾಯಕ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ರು. ಹೀಗೆ ನೋಡ್ತಾರೆ, ಹೀಗೆ ನೋಡ್ತಾರೆ, ಈಗ ಕರಿಬೋದಾ ಈಗ ಕರಿಬೋದಾ, ಮೇಡಮ್ ಅವ್ರು ಕರಿಬೋದಾ ಅಥವಾ ರಾಹುಲ್ ಸರ್ರೇ ಕರಿಬೋದಾ, ಈ ಥರ ಆಲೋಚನೆಗಳು ಅವರ ತಲೆಯಲ್ಲಿ ಓಡ್ತಾ ಇತ್ತೇನೋ. ಅದು ಕೆಲವೇ ಕೆಲವು ನಿಮಿಷಗಳಲ್ಲಿ ನ್ಯಾಷನಲ್ ನ್ಯೂಸ್ ಆಗೋಯ್ತು. ಅಂದರೆ A I C C ಅಧ್ಯಕ್ಷರನ್ನೇ ನಾಮಪತ್ರ ಸಲ್ಲಿಕೆಯಿಂದ ಹೊರಗಡೆ ಇಟ್ಟು ಗೇಟಲ್ಲಿ ನಿಲ್ಲಿಸಿ ಗಾಂಧಿ ಫ್ಯಾಮಿಲಿ ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದೆ ಅನ್ನೋದು ನ್ಯಾಷನಲ್ ಚಾನಲ್ಗಳಲ್ಲಿ ಬರೋಕ್ಕೆ ಟೈಮ್ ತಗೊಳ್ಳಿಲ್ಲ. ಅದನ್ನು ನೋಡಿ ಎಚ್ಚೆತ್ತ ಗಾಂಧಿ ಕುಟುಂಬ, ಅಯ್ಯೋ ಮೊದಲು ಅವ್ರನ್ನ ಕರೀರಿ ಒಳಗಡೆ ಅಂತ ಕರೆದ್ರು. ಸೊ ಈ ಅವಮಾನಗಳು ಖರ್ಗೆ ಅವರಿಗೆ ಹೊಸದೇನಲ್ಲ. ಅಂದರೆ ಅವರ ಈ ರೂಟೀನ್ ಅಂತ ಕರೀತಾರಲ್ಲ, ಅದರಲ್ಲಿ ಗಾಂಧಿ ಕುಟುಂಬದಿಂದ ಅವಮಾನ ತಿನ್ನೋದು ಕೂಡ ಒಂಥರ ಬ್ರೇಕ್ಫಾಸ್ಟ್, ಡಿನ್ನರು, ಲಂಚ್ ಎಲ್ಲ ಇರುತ್ತಲ್ಲ, ಆ ಥರದಲ್ಲಿ ಅದೊಂದು ಕಾಮನ್ ಆಗಿಬಿಟ್ಟಿದೆಯೇನೋ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈ ಜೀರ್ಣಾಂಗ ವ್ಯೂಹ ತುಂಬ ಗಟ್ಟಿರೋದಕ್ಕೆ ಇಂಥವುಗಳನ್ನು ಜೀರ್ಣ ಮಾಡ್ಕೋತಾರೆ. ಆದರೆ ಬೇರೆಯವರು ಸ್ವಾಭಿಮಾನ ಅನ್ನೋದು ಕಾಲು ಕೆ ಜಿ ಇದ್ದವರು ಕೂಡ ಇಷ್ಟೋ ತನಕ ಅವರಿಗಿರೋ ಹೆಸರಿಗೆ, ಅವರಿಗಿರೋ ರಾಜಕೀಯ ಅನುಭವಕ್ಕೆ, ಅವರಿಗಿರೋ ತಾಳ್ಮೆ, ಜಾಣ್ಮೆ ಹಾಗೂ ಶಕ್ತಿಗೆ ಯಾವತ್ತೋ ಗಾಂಧಿ ಕುಟುಂಬದ ಆ ಬಂಧನ ಇದೆಯಲ್ಲ, ಅದನ್ನು ಎಡಗಾಲಲ್ಲಿ ಒದ್ದು ಹೊರಗಡೆ ಬರ್ತಾ ಇದ್ರೇನು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜೀರ್ಣಾಂಗ ವ್ಯೂಹ ತುಂಬ ಗಟ್ಟಿಯಾಗಿದೆ. ಹಾಗಾಗಿ ಅವಮಾನಗಳನ್ನು, ಈ ಹತಾಶೆಯನ್ನು ಎಲ್ಲವನ್ನು ಕೂಡ ನುಂಗಿಕೊಳ್ತಾರೆ, ಜೀರ್ಣ ಮಾಡ್ಕೋತಾರೆ. ಇದು ಭಯಂಕರ ಬೇಜಾರಿನ ವಿಚಾರವೇ. ಎಲ್ಲಿ ತನಕ ಅಂತ ಕೇಳಿದ್ರೆ, ಒಂದು ಸಭೆಯಲ್ಲಿ ಇದ್ದರು, ಬಲಗಡೆ ಮೇಡಮ್ ಅವರು ಕೂತಿದ್ರು, ಎಡಗಡೆ ರಾಹುಲ್ ಸರ್ ಕೂತಿದ್ರು, ಮಧ್ಯದಲ್ಲಿ ಕೂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗಂಟ್ಲು ಒಣಗಿತ್ತು, ಅಂದರೆ ಬಾಯಾರಿಕೆ ಆಗಿತ್ತು. ಎದುರುಗಡೆ ಒಂದು ನೀರಿನ ಬಾಟಲ್ ಇತ್ತು, ಹೀಗೆ ತಗೊಂಡ್ರು, ಕ್ಯಾಪನ್ನು ಓಪನ್ ಮಾಡಿದ್ರು. ಮೇಡಮ್ ನೀರು, ಸರ್ ನೀರು, ನಾನು ಕುಡಿಲ್ಲ ಅಂತ ಹೇಳಿ ಕುಡ್ದಿದ್ರು. ಆ ವಿಡಿಯೋ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ಟೀಕೆಗೆ ವ್ಯಕ್ತವಾಗಿತ್ತು. ಅಂದರೆ ನೀರನ್ನು ಕೂಡ ಪರ್ಮಿಷನ್ ತಗೊಂಡೇ ಕುಡಿಬೇಕಾ? ಈ ಸ್ಕೂಲಲ್ಲೆಲ್ಲ ನಾವು ಪರ್ಮಿಷನ್ ತಗೊಂಡು ಎಲ್ಲ ಕೆಲಸಕ್ಕೆ ಹೋಗ್ತಿದ್ವಲ್ಲ, ಆ ಥರದ ಒಂದು ಸಿಚುವೇಶನ್ನು ಅಲ್ಲಿದೆಯಾ ಅಂತ ಒಂದು ಚರ್ಚೆ ಆಗಿತ್ತು. ಸೊ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ನೋಡಿದ್ರೆ ಸೀರಿಯಸ್ಲಿ ಹೇಳ್ದಂಗೆ ಮತ್ತೆ ರಿಪೀಟ್ ಮಾಡ್ತೀನಿ, ತುಂಬ ಬೇಜಾರಾಗುತ್ತೆ. ಇದು ಇಲ್ಲಿಂದ ಬಂದಿರೋ ಮಾತು, ಯಾಕೆಂದರೆ ತುಂಬ ಸೀನಿಯರ್ ಇದ್ದಾರೆ ಅವರು. ಎ ಐ ಸಿ ಸಿ ಅಧ್ಯಕ್ಷರಂತೆ ಅಂದಾಗ ತುಂಬ ಟಾಕ್ ಆಗಿತ್ತು. ಅಂದರೆ ಈಗ ಕರ್ನಾಟಕದ, ಅಂದರೆ ಕಾಂಗ್ರೆಸ್ ಅಂದರೆ ಕರ್ನಾಟಕದ ಪವರ್ ಹೌಸ್ ಅಂತ ಸಿದ್ದರಾಮಯ್ಯ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಈಗ ಎ ಐ ಸಿ ಸಿ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂದರೆ ಏನು ಪವರ್ ಇರಿ ಅಂತ ಟಾಕ್ ಆಗಿತ್ತು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪವರ್ ಹೌಸೇ, ಬಟ್ ರಾಹುಲ್ ಗಾಂಧಿಯವರು ಅವ್ರದ್ದು ಫ್ಯೂಸೇ ಕಿತ್ಬಿಟ್ಟಿದಾರಲ್ಲ, ಪವರ್ ಎಲ್ಲಿಂದ ಸಪ್ಲೈ ಆಗಬೇಕು ಅಲ್ವಾ? ತುಂಬ ಸಲ ಅನಿಸುತ್ತೆ, ನಾವು ಎಷ್ಟೇ ಮಾತಾಡಿ, ಎಷ್ಟೇ ಬೇಜಾರು ಮಾಡ್ಕೊಳ್ಳಿ, ಎಷ್ಟೇ ಕನಿಕರ ಪ್ರೀತಿ ಏನೇ ತೋರಿಸಿದ್ರು ಕೂಡ ಅದೇನೋ ಹೇಳ್ತಾರಲ್ಲ, ಎಷ್ಟು ನೆಟ್ಟಗೆ ಮಾಡಿದ್ರು ನೆಟ್ಟಿಗೆ ಆಗಲ್ಲ, ಡೊಂಕೆ ಆಗುತ್ತೆ ಅಂತ. ಆ ಡೊಂಕಿನ ಗಾದೆಗಳೇ ನೆನಪಾಗ್ತವೆ. ಪಾಪ ಖರ್ಗೆ. ಜೈ ಶ್ರೀರಾಮ್.